ಈಗ ಇದು ಒಂದ್ ಸಂದರ್ಭದಲ್ಲ, ಅಂದ್ರೆ Darshan ಅವ್ರು ಹೇಳಿರ್ತಾರೋ ಬಿಡ್ತಾರೋ ಅದು ಗಮನಕ್ಕಿರಲ್ಲ, ಅವ್ರಿಗೂ ಕೂಡ ಗಮನಕ್ಕಿರುತ್ತೋ ಇಲ್ವೋ ಅನ್ನೋದು ಕೂಡ ಚರ್ಚೆ ಇರುತ್ತೆ ಒಂದ್ ಕಡೆ. ಆದ್ರೆ ಅವ್ರ ಅಭಿಮಾನಿಗಳ ಅತಿರೇಕದ ವರ್ತನೆ ಇದು ಒಬ್ಬ ನಟಿಯರಿಗೆ ಮಾತ್ರ ಅಲ್ಲ, ಹಿಂದೆ ಕೂಡ ಜಗ್ಗೇಶ್ ಅವರ ಪ್ರಕರಣ ಆದಾಗ, ಅಶ್ವಿನಿ ಮೇಡಮ್ ಅವ್ರ ಪ್ರಕರಣ ಆದಾಗ, ಈ ತರದ ಸಾಕಷ್ಟು ಸಂದರ್ಭದಲ್ಲಿ ಇಂಥದ್ದೇ ಜಟಾಪಟಿ ನಡೆಯುತ್ತಲ್ಲ. ಸೊ ಅದನ್ನ ಹೆಂಗ್ ಪರಿಗಣಿಸ್ತೀರಿ ಹಾಗಾದ್ರೆ?
ಸರ್, ಇದನ್ನ ಯಾರೇ ಒಬ್ಬ ಕಲಾವಿದ ನೀನು ಈ ಥರ ಮಾಡಿ ಅಂತ ಹೇಳಿ ಅಂತ ಹೇಳಲ್ಲ, ಯಾರು ಯಾವ ದುಶ್ಮನಾದ್ರು ಮಾಡಲ್ಲ. ಈ ಕೆಲವು ಥರ್ಡ್ ಕ್ಲಾಸ್ ಕೆಲವ್ರು ಇರ್ತಾರೆ, ಎಲ್ಲರೂ ಇರಲ್ಲ, ಎಲ್ಲ ಅಭಿಮಾನಿಗಳು ಮಾಡಲ್ಲ. ಕೆಲವರು ಆ ಥರ ದುಷ್ಟಗಳು ಜಗಳ ಆಡಲಿ, ಅಶ್ವಿನಿ ಮೇಡಮ್ ಜಗಳ, ಇವ್ರ ಜಮ್ಮೆ ಆಗಲಿ, ಜಗೇಶ್ ಜಗಳ ಆಗಲಿ, ಒಂದ್ಸತಿ ಏನೋ ಅವರು ಮಾಡಿದಾಗ ಅವರು ಅವ್ರಿಗೆ ಮನ್ಸಿಗಾಗುತ್ತೆ ತಪ್ಪು ಮಾಡಿದ್ದೀನಿ ಅಂತ ಅವ್ರು ಹೇಳಿರ್ತಾರೆ. ಅವರು ಇಲ್ಲ ಈ ಥರ ಮಾಡಬೇಡಿ ಅಂತ ಹೇಳಿ ಅಭಿಮಾನಿಗಳಿಗೆ ಅವ್ರೇನು ನೀವು ಮಾಡಿದ್ದು ಯಾರು ಹೇಳಲ್ಲ, ಯಾವ ಕಲಾವಿದರು ಹೇಳಲ್ಲ. ಯಾಕೆಂದರೆ ಇವತ್ತು ಹೇಳಿದ್ರೆ ನಾಳೆ ದಿನ ಗೊತ್ತಾಗ್ಬಿಡ್ತದೆ. ಅದರಿಂದ ಯಾವ ಕಲಾವಿದರು ನೀವು ಈ ಥರ ಚಾಟ್ ಮಾಡಿದ್ದು ಮಾಡಿ ಅಂತ ಹೇಳಲ್ಲ. ಕೆಲವ್ರು ಬೇಕು ಅಂತ ದುರ್ ದುರ ದುರಾಭಿಮಾನಿಗಳು ಆ ಥರದ್ದು ಮಾಡ್ಬಾರ್ದು. ಅದಕ್ಕೆ ಅವ್ರೇನು ಮಾಡ್ತಾರೆ, ಅದನ್ನು ನಾವು ಕಾನೂನು ಪ್ರಕಾರ ಅವ್ರನ್ನ ಶಿಕ್ಷೆ ಕೊಡಬೇಕು. ಮಾಡಬೇಡ, ಅವ್ರು ಶಿಕ್ಷೆ ಕೊಡ್ಬೇಕು ಅಂತ ಹೇಳೋರು ಅವರು ಇಲ್ಲ. ಆಮೇಲೆ ಕೆಲವರು ನಮ್ಮವ್ರು ಅವರೆಲ್ಲ ಕೆಲವರು ಓವರ್ ಮಾಡ್ತಾರೆ, ತುಂಬ ಓವರು ಓವರ್ ಡ್ರಾಮಾಗಳು, ನಾನು ನಾನು ನಂದಷ್ಟು ಬಿಲ್ಡಪ್ಪು ಇವೆಲ್ಲ ಕೆಲವ್ರು ಮಾಡ್ತಾರೆ. ಅದು ಮಾಡಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ನೀವು ಅಂದ್ರೆ ಒಂದಿಷ್ಟು ಪರೋಕ್ಷವಾಗಿ Ramya ಅವರು ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯ ಸಿಗ್ಬೋದು ರೇಣುಕಾ ಸ್ವಾಮಿ ಅವ್ರ ಕುಟುಂಬಕ್ಕೆ ಅನ್ನುವಂತಹ ಮೆಸೇಜ್ ಮಾಡಿರುವಂಥದ್ದು ಎಲ್ಲ ಒಂದು ರೀತಿಯ ಈ ಸಂದರ್ಭಕ್ಕೆ ಸೂಕ್ತ ಅಲ್ಲ ಅನ್ನುವಂಥ ರೀತಿಯಲ್ಲಿ ನಿಮ್ಮ ಅಭಿಪ್ರಾಯ ಇದೆ ಅಲ್ವಾ, ಹೇಗೆ ಅಂತ?
ಅಲ್ಲ, ನ್ಯಾಯ ಸರ್, ಸುಪ್ರೀಂ ಕೋರ್ಟು ನ್ಯಾಯಕ್ಕೆ ರೇಣುಕಾ ಸ್ವಾಮಿ ಸಿಗುತ್ತೆ ಅಂತ ಹೇಳಿ ಇವ್ರು ಹೇಳಿದ ತಕ್ಷಣ ಸಿಗ್ಬಿಡುತ್ತಾ? ಇವ್ರು ಹೇಳ್ದಿರ್ ಸಿಗಲ್ವಾ? ಇವ್ರು ಹೇಳಿದ್ರು ಸಿಗುತ್ತೆ, ಹೇಳ್ದಿರು ಸಿಗುತ್ತೆ. ಅಲ್ಲ, ಅವ್ರು ಟ್ವಿಟ್ರಲ್ಲಿ ಹಾಕೋದ್ನೆ ಸಿಟಿ ಅವ್ರ ಅನಿಸಿಕೆ, ನಮಗೆ ಸಂಬಂಧ ಅಲ್ಲ. ಆಮೇಲೆ ಸರ್, ನಾವು ಆಲ್ರೆಡಿ ಫಸ್ಟ್ ಒಂದು ಸತಿ ಎಲ್ಲರೂ ಅವ್ರಿಗಾದಾಗೆಲ್ಲ ಹೇಳಿದ್ರು, ಪಾಸಿಟಿವ್ ನೆಗೆಟಿವ್ ಹೇಳಿದ್ರು. ಅದನ್ನು ತಿರ್ಗಾ ನೀವು ಒಬ್ಬ ಕಲಾವಿದ್ರ ಬಗ್ಗೆ ನೀವು ಪ್ರೋತ್ಸಾಹ ಕೊಡಬೇಕು. ನೀವು ಮಾಡಿದ್ರೆ ನಮ್ಗೆ ಗೊತ್ತಾ? ನೀವು ನೋಡಿದ್ದೀರಾ, ನಾವು ನೋಡಿದ್ದೀವ? ಇಲ್ಲ. ನ್ಯಾಯಾಲಯ ತೀರ್ಮಾನ ಮಾಡ್ತೀವಿ, ಕಾನೂನು ಚೌಕಟ್ಟಲ್ಲಿ ಎನ್ಕ್ವೈರಿ ಮಾಡ್ತಾ ಮಾಡ್ತಾರೆ. ಅದನ್ನು ಪದೇ ಪದೇ ನಾವು ಯಾಕೆ ಹೇಳಬೇಕು? ಹೇಳೋದು ನೆಸಿಟಿ ಇಲ್ಲ ಅಂತ ನನ್ನ ಅನಿಸಿಕೆ, ನನ್ನ ವೈಯಕ್ತಿಕ. ಅದರಿಂದ ಅದ್ರ ಬಗ್ಗೆ ಯಾಕೆ ಕೇಳ್ತೀರ? Darshan ನೀನು ಬೇರೆಯವರಾ? ನಮ್ಮವರೇ ಅಲ್ವಾ, ನಮ್ಮ ಕಲಾವಿದರು. ರಮ್ಯನ್ ಬೇರೆ ಅಲ್ಲ. ರಮ್ಯಗೂ ಈ ಥರ ಮಾಡಿದ್ದು ಹಂಡ್ರೆಡ್ ಪರ್ಸೆಂಟ್ ತಪ್ಪು ಅಂತ ಹೇಳ್ತೀನಿ. ಅವ್ರು ಕಾನೂನು ಚೌಕಟ್ಟಲ್ಲಿ ಕೊಟ್ಟರೆ ಒಳ್ಳೇದಾಗಲಿ. ಯಾಕೆಂದರೆ ಆಮೇಲೆ ಎಲ್ಲ ಕಲಾವಿದರು ಪಾಪ ತುಂಬ ಚೆನ್ನಾಗಿರೋ ಅವ್ರವ್ರಿಗೆ ನಮ್ಮಲ್ಲಿ ಭೇದ ಭಾವ ಅನ್ಸ್ಬೋದು. ನಾವೆಲ್ಲ ಒಂದಾಗಿರಿ, ಯಾವ ಫ್ಯಾನ್ಸು ಏನು ಏನು ಅಂದ್ಕೊಂಡು ಮಾಡಲ್ಲ. ನೀವು ನೀವು ಒಂದಾಗಿರಿ, ನೀವು ಅದ್ಬಿಟ್ಟು. ಆಮೇಲೆ ಇವತ್ತು Darshan ಅವರು ಅವನಾಯ್ತು, ಅವ್ನು ಶೂಟಿಂಗ್ ಅದು ದೇವಸ್ಥಾನ ಆಯ್ತು, ಅವನು ಅದ್ರ ಬಿಟ್ಟು ಇನ್ಯಾವುದ್ರಲ್ಲೂ ಇಲ್ಲ. ಯಾಕೆ ಸುಳ್ಳು ಹೇಳ್ಬೇಕು ಪಾಪ? ಯಾರು ಸಿಕ್ಕರು ತುಂಬ ಕ್ಲೋಸ್ ಆಗಿರೋ ಸಿಕ್ಕರು ಮಾತಾಡ್ತಾ ಇಲ್ಲ, ಅಲೋ ಅಂತ ಅಲ್ಲ ಅಂತಲ್ಲ, ಏನೋ ಆಗ್ಬಿಟ್ರೆ ಭಯ ಆಗುತ್ತೆ ಪಾಪ. ಈಗ ಆಲ್ರೆಡಿ ನೊಂದೋಗ್ಬಿಟ್ಟಿರೋ ಜೀವ, ನೊಂದಿರೋ ಜೀವಕ್ಕೆ ನಾವು ಪ್ರತಿ ಪ್ರತಿ ಇನ್ನೊಂದ್ಸತಿ ಚುಚ್ಚಬಾರ್ದು ನನ್ನ ಅನಿಸಿಕೆ.